मुर्गी लाया जी मोल को, मुर्गी पालना हुआ जी मेरे ख्याल को। मुद्दा मला कर मस्त खिलाया ये हड़सु मुर्गी को पाल को। बहुत दिन नहीं आई जी अंडे को, चर्बी भर को बैठी इसके गांड को। कुरसाल्या का मेरा मुर्गा क्यों छोड़ते, उड़को छोड़ा जी मुर्गी को। मुर्गा भेड़ को मुर्गी की पाँव टूट को, मुर्गी पड़ी जमीन को शर्म सटको। कुरसाल्या की मुर्गी 18 अंडे रखी थी, जाके घोड़े में बैठ को। 18 अंडे 18 धगड़ कर को, 18 अंडे 18 धगड़ कर को। धगड़ा का नाम क्या, शादी का मर्द कौन, बोलेगे उठ के ठहर को। अंधेवाड़ी मशहूर महाराष्ट्र को, गैबी दावल गा के सुनाए तुमको। उस्ताद गैबी दावल शाह मुर्गी को फेंके, कुत्ता खाया जी फाड़ को। ಮಗ ಹುಟ್ಟಿ ತಂದಿ ಬಂಧನ ಬಿಡಿಸಿ, ಮಗಳು ಹುಟ್ಟಿಯ ಮತ್ತೊಬ್ಬಗ ಹಿತ ಪಡಸಿ.
ಹಾಡೋರ ಒಳಗ ಇಂಥ ಹುಚ್ಚುಪೆಲಿ ಹಾಡೋರು ಹುಟ್ಟಿ ಜಗವೆಲ್ಲ ಹದಗೆಡಸಿ. ಪಾಪಿ ಹುಟ್ಟಿ ಮಳಿ ಬೆಳಿ ಎಲ್ಲ ಕೆಡಿಸಿ, ಪುಣ್ಯವಂತ ಹುಟ್ಟಿ ಊರಿಗಾನಂದ ಪಡಸಿ. ಪಾಪ ಪುಣ್ಯ ಎರಡು ತಿಳಿಲಾರ ಮಳ್ಳ ಸೂಳಿ ಹಾಳ ಹೋಗ್ಯಾಳ ಹಡಸಿ. ಅಂದಿವಾಡಿ ತುರಾಯಿಯ ನಾಮ ಹುಟ್ಟಿಸಿಯ ಹರಿದ ಶವಗ ಶಿವ ಕೊಡಲೆಂದ ನಡೆಸಿ. ಗೈಬಿ ಶಾನ ಶಿಷ್ಯ ಮೌಲಾಶ ಹಿಂಗ ಅಂದ ಹಾಡು ಹುಡುಗಿಗೆ ಜಾಡಿಸಿ. ಗೈಬಿ ಶಾನ ಶಿಷ್ಯ ಮೌಲಾಶ ಹಿಂಗ ಅಂದ ಹಾಡುವ ಹುಡುಗಿಗೆ ಜಾಡಿಸಿ. ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಭಾಷಣ ಬ್ಯಾಸರ ಹಿಡೀತು.
ಹೌದು ಹೌದು.
ಈಗಿನ ಭಾಷಣ ಅಂದ್ರೆ ಹ್ಯಾಂಗ ತಮ್ಮ ಕರ್ನಾಟಕದಾಗ? ಅದು ಹಳಿ ಎಮ್ಮಿ ಹೋಗಿ ತಮ್ಮ ಹೆಲಿಗೆ ಹತ್ತದಂಗ ಇದು ಒಳೆ ಭಾಷಣ ಬಿಗದಳು ಈಕಿ ಶೀಘ್ರ ತಳ್ಳ್ಯಾಗ. ಭಗವಂತ ಬಂದು ಈಕಿಗೆ ಮಣ್ಣ ಬೇಡ್ಯಾನಂತ ಯಾವ ಬೋಸಡಿ ಮಗ ಬರದ ಎದರಾಗ. ಜಬ್ರಾಯಿಲ ಮೊದಲೇ ಇಳಿದು ಧರುಣಿಗೆ ಬಂದಾನ ಅಂದ್ಯ.
ಹೌದು ಹೌದು.
ನಿನ್ನ ಶರೀರ ತಯಾರಾಗೇ ಇಲ್ಲ ಹುಚ್ಚಮಂಗ. ಸುಮ್ಮನೆ ಮೂರು ಮಂದಿ ಒದರ್ಯಾಡಿದ್ರಿ ಕಿವಿ ಕಿತ್ತದ ಕಳಗಿಯ ಹಂಗ. ಅದು ಕರಿಕಾಣ ಸಾರಬಾರದು ಒದರ್ತು ಒದರಂಗ. ಜಬ್ರಾಯಿಲ ಮಣ್ಣ ಒಯ್ದು ಗೊಂಬಿ ಮಾಡ್ಯಾನಂದ ಮ್ಯಾಲ ಜುಬ್ರಾಯಿಲನ ತಾಯಿ ತಂದಿ ಇಲ್ಲ ಆವಾಗ.
ಜಿಯ ಜಿಯ G
ನಾನು ಮಾತಾಡೋದು ಮಾತು ಮೊದಲು ಅರ್ಥ ಮಾಡ್ಕೋರಿ.
ಹೌದು.
ಅರ್ಥ ಒದೆಡೆ ಸಾಯ್ಬೇಡ್ರಿ ಅಂತ ಹೇಳಿ ನಾನೇನು ಹೇಳೀನಿ, ನಿನ್ನ ಸೀರೆ ಇಲ್ಲದೆ ಯಾರು ಹುಟ್ಟಿಲ್ಲ ಅಂತ ನೀ ಹೇಳಿದಿ. ಜುಬ್ರಾಯಿಲ್ ಸಲಾಮ್ ಅವರು ಬಂದು ಇಲ್ಲಿಂದ ಮಣ್ಣು ಒಯ್ದು ಗೊಂಬಿ ಮಾಡ್ಯಾನಂತ ನಾ ಹೇಳಿನಿ.
ಹೌದು.
ಎಲ್ಲರೂ ಕೇಳಿರ ಹೌದಲ್ಲ? ಮತ್ತು ಜುಬ್ರಾಯಿಲ್ ಎದ್ರಾಗ ತಯಾರಾದ? ಈಗಿನ ಸೀರೆ ಹುಟ್ಟ್ಯಾನ ಲಂಗದಾಗ? ಇದರ ಅರ್ಥ ನಿಮಗೆ ಗುರುತಾಗಿಲ್ಲ. ಸುಮ್ಮ ಅದೊಂದು ಕ್ವಾಣ, ಸಾರವಾಡದ ಕ್ವಾಣದು.
ಹೌದು ಹೌದು.
ಅದು ಹಿಂದೆ ಕರಿ ಕ್ವಾಣ ತಂದಲ್ಲ, ಸಾರವಾಡ ಕ್ವಾಣದು. ಅದು ಸುಮ್ಮ ಹುರುಪಾಕನ ಇದು ಒದರ್ಲಾಕತ್ತದ ಕ್ವಾಣ.
ಹೌದಲ್ರಿ.
ಇದರ ಹಾದಿ ನಿಂಬಲ್ಯಾಕ ಇಲ್ಲ, ಅದರ ದಾರಿ ನಿಂಬಲ್ಯಾಕಿಲ್ಲ. ಅದು ಅದು ಬಿಟ್ಟು ಕೇಶ ಅವ ಹೋರಿ ಹೊಡ್ಕೊಂಡು ಹೋಗಿದ. ಬರೀ ಹೋರಿನ ನೋಡ್ತೀರಿ ಏನು? ಮೂರು ಮಂದಿ ಊರು ಊರು ತಿರುಗಾಡಿ ಬರೀ ಮಂದಿ ಸಾಮಾನ್ಯ ನೋಡ್ಕೊ ತಿರುಗಾಡ್ರಿ ನೀವು ಮ್ಯಾಗ ಹಂಗೆ ಕಬ್ಬೂರಾಗ ಇವ್ರು ಆದ ಮನ್ಯಾಗ ಬಿಟ್ಟು ಬಂದಿರ ಒಟ್ಟು.
ಅವ್ರ ಹೋರಿನ ನೋಡ್ದಂಗ ಕಾಣ್ತಾರ ಮಾಸ್ತರ.
ಮಾತಾಡಬೇಕಾಗಿದ್ರ ಹೆಂಗಿರ್ಬೇಕಂದ್ರೆ ಮೊದಲು ನೀ ಸೂಕ್ಷ್ಮ ಇದ್ದೆ ಅಂದ್ರೆ ನಾ ಸೂಕ್ಷ್ಮ ಇರ್ತೀನಿ.
ಹೌದು.
ನನಗೆ ಇವ್ರು ಮಾತಾಡಬೇಡ ಅಂದಿರತ್ ಬಿಟ್ಟಿದ್ದೆ ನಿಮ್ಗೆ ಸಡ್ಲ. ಹ್ಯಾಂಗಿತ್ತ ತಿಳ್ಕೊ, ಇಂಥಕ್ಕೆ ಒಬ್ಬಾಕಿ ಗರ್ತಿದ್ಳು.
ಅವ್ರ ಹೆಂಗ್ರಿ?
ಈ ಇದೇ ಸಿರಿ ಬಂದಳಲ್ಲ, ಇಂಥಕ್ಕೆ ಒಬ್ಬಾಕಿ ಊರಾಗ ಗರ್ತಿದ್ಳು. ಒಂದು ಮನೆಗೆ ಮಾಡಿಕೊಟ್ರು.
ಹೌದು.
ಮಾಡಿಕೊಟ್ರು, ಒಂದು ನಾಲ್ಕೈದು ಮಕ್ಕಳು ಹಡಿದ್ರು. ಮುಂದೆ ಒಂದು ಗಂಡ ಸತ್ತು 10 ವರ್ಷಿಗೆ.
ಹೌದಲ್ರಿ, ಅವಾಗ ಏನಾಗ್ತದ?
ಗಂಡ ಸತ್ತು 10 ವರ್ಷಿಗೆ ಬಸರಾದಳು.
ಹೌದು.
ಊರಾನ ಹಿರಿಯರು ಮಾತಾಡಕತ್ತಳು, ನಮ್ಮ ಅಣ್ಣ ಸತ್ತು 10 ವರ್ಷ ಆಗೈತಿ, ನಮ್ಮ ಮೈನಿ ಹೊಟ್ಲೆದಳ, ನಾವು ಆಸ್ತಿ ಕೊಡಂಗಿಲ್ಲ ಅಂದ್ರು ಅವ್ರು.
ಹೌದು ಹೌದು.
ಇದೇನು ಸಾರವಾಡ ಐತಿ ನೋಡ್ರಿ, ಕರಿಕ್ವಾಣ.
ಹೌದಲ್ರಿ ಅದ.
ಸುರ್ತಿದು ಇದು. ಹೇ ನಡಿ, ಇದೇನು ದೊಡ್ಡ ಮಾತು ನಡಿ ಅಂತ ಕರ್ಕೊಂಬತ್ತಿದ್ದು. ಹೇಳಕತ್ ನಡಿ, ಮೌಲಾ ಸಾಬ್ ಹೇಳು ದೊಡ್ಡ ಮಾತ ಹೇಳಕ.
ಹೌದು.
ಇವ ಕರ್ಕೊಂಡು ಏನು ಮಾಡ್ದ ನೋಡ್ರಿ, ಗಂಡ ಸತ್ 10 ವರ್ಷ ಆಗೈತಿ, ಈಕಿ ಹೊಟ್ಲೆದಾಳ ಅಂತ ಹೇಳಿ ನ್ಯಾಯ ಕಾಕ ಏನು ಮಾಡ್ಲಿ ಏನು ಹೇಳತ್ ಈಕಿ ಕೇಳಿದ್ರು ಅವನಿಗೆ.
ಹೌದು.
ಇದೇನು ದೊಡ್ಡ ಮಾತ ಅಂದಿವ. ಅಲ್ಲವಾ, ನಿನ್ನ ಗಂಡ ಸತ್ 10 ವರ್ಷ ಆಗೈತಿ, ಈಗ ಹೊಟ್ಲೆದಿದಿ, ಮತ್ತು ಗಂಡ ಇಲ್ದೆ ನೀ ಹ್ಯಾಂಗ ಆದೇವ ಅಂತ ಊರಾನ ಗಂಡಸರು ಕೇಳಿದ್ರು.
ಹೌದಲ್ರಿ, ಕೇಳ್ತಾರ.
ಈಗೀಗ ಇವ ಕಲಿಸಿಬಿಟ್ಟಿದ್ದ ಇವ ಮಾಸ್ತರ.
ಇವ ಏನ್ ಕಲ್ಸೇನ್ರಿ?
ಅಯ್ಯ, ನಮ್ಮ ಊರಾನ ಗಂಡಸರು ನನ್ನ ಗಂಡ ಸತ್ 10 ವರ್ಷ ಆದ್ರೆ ಏನಾಯ್ತ್ರಿ, ನಮ್ಮ ಊರಾನ ಗಂಡಸರು ಒಟ್ರು ಸತ್ತಾರ ಏನ್ರಿ, ಅವ್ರಿಗೆ ಬಸರ ಆಗ್ಲಾಕ ಬರೋದಿಲ್ರಿ ನನಗೆ ಅಂದ್ರೆ ಹತ್ತಿಕ್ಕೆ ಹೆಂಗೆ ಬಸರ ಆಗೋರು?
ಹೌದು.
ಪುಕ್ಷೇಟೆ ಬಸರ ಆಗೋವು ಇವು. ಇಂಥದ್ದು ಬಸರ ಆಗೋದು, ಇಂಥವು ತರಬೇಡಿ ಇವು. ಇಂಥವು ನನ್ನ ಒಲ್ಯಾಗ 100 ಅದಾವು. ಯಾವ ಊರಾಗ ತಗೊಂಡ್ ಬಂದೆ ಅಂತ ನಾ ಒಂದು ಹೇಳಿ ನಿನಗೆ.
ಹೌದು ಹೌದು.
ಅದಕ್ಕೆ ಎಲ್ಲ ಹುಟ್ಟಬೇಕಾಗಿದ್ದು ನಾನು ಸೀರೆಯಾಗಿದ್ದಾಗ್ತದ ಒಟ್ಟು ಕೊಡು ಅಂದ್ರತ್ತ. ಅದು ಮತ್ತೆ ಜೋಪಾನ ಮಾಡಿ ನಿನಗೆ ಅಲ್ಲೇ ಕುತ್ತಿಗೆ ಇಚ್ಚಿದ್ರೆ ಹ್ಯಾಂಗೆ ಇರ್ತಿದ್ದಿ ನೀನು ಸಾಹೇಬ್ರ, ನೀವು ಇಲ್ಲಿಗೆ ಬರ್ತಿದ್ದಿಲ್ಲ ಆಧಾರ ಕಚಾಳಕ್ಕೆ.
ಹೌದಲ್ರಿ.
ಒಂದೇ ಮಾತು ನಿನಗೆ ಹೇಳ್ತೀನಿ, ಎಮ್ಮ ಗಬ್ಬ ಆಗ್ಬೇಕಂದ್ರೆ ಅದು ನಮ್ಗೆ ಹೈನ ಉಣಿಸ್ಬೇಕಂತ ಗಬ್ಬಾಗಿಲ್ಲ ಅದು.
ಅದು ಹೆಂಗಾಗ್ಯದ್ರಿ?
ತಾ ಗಬ್ಬಾಗಂಗೆ ತಾನು ಚಟಕ್ಕೆ ಗಬ್ಬಾಗೈತಿ, ಹುಟ್ಟಂಗೆ ಹುಟ್ಟ್ಯಾವ ಇವು ಜಗತ್ತಲ್ಲಿ. ಹಿಂಗೆ ನೀನು ಹುಟ್ಟಿಸ್ಬೇಕಂತ ಹುಟ್ಟಿಸಿದೆ ಅವಕ್ಕ ಏನಿಲ್ಲ.
ಹೌದು ಹೌದು.
ನೀವು 9 ತಿಂಗಳ 9 ದಿವಸ ಇಟ್ಕೊಂಡು ಅದಕ್ಕಿಂತ ಮುಂದಲೆ ಇನ್ನೊಂದು 2-3 ತಿಂಗಳು ಇಟ್ಕೋಬೇಕು. ಎರಡು ಕೈ ಸಾಲ್ತಿದ್ದಿಲ್ಲ ಹೊಯ್ಕೊಳಕ್ಕೆ ದವಾಖಾನಿಗೆ ಮತ್ತೆ ಸರ್ಜಿಂಗ್ ಮಾಡ್ಲಕ್ ತಗೋಬೇಕು ಈಗ ಮತ್ತೆ ಒಂದು 20-30 ಸಾವಿರ ರೂಪಾಯಿ ಕೊಟ್ಟು ಸರ್ಜಿಂಗ್ ಮಾಡ್ತಿರ್ಬೇಕಾಕದ.
ಹೌದು.
ಈಗಿನ ಶರೀರ ಇಂಥದ, ಈಕಿ ದೊಡ್ಡದ ಅಂದ ತಿನ್ತಾಳ. ಇನ್ನು ನಿನ್ನ ಹಸಿರು ಸೀರೆಯಾಗ ಏನು ಹುಟ್ಟಂಗಿಲ್ಲ.
ಈ ಸೃಷ್ಟಿ ಪ್ರಥಮದಲ್ಲಿ ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡಿದ ನಂತರ ಮಣ್ಣು ಒಯ್ದು ಹೆಣ್ಣ ಗಂಡ ಎರಡು ಗೊಂಬೆ ಮಾಡ್ಯಾನ ಅಂತ ಎಷ್ಟು ಹೇಳಿನ.
ಹೌದು.
ಇದ್ರ ಅಚ್ಚಿಕಡೆ ನಿನ್ನ ಶಕ್ತಿ ಇದ್ರ ನೀವು ಹೇಳ್ಬೇಕು ನನಗೆ. ಅದ್ರ ಅಚ್ಚಿಕಡೆ ಏನೂ ಇಲ್ಲ, ಬರೇ ಇಲ್ಲೇ ಅದೇವ ತಾಯಿ, ನನ್ನ ಹೋರಿ ಅದ, ನನ್ನ ಕರ ಅದ, ಹುಚ್ಚಬ್ಯಾಲಿ. ಅವ ಆಡ ಮೇಸವ, ಆಡ 100 ಇರ್ತಾವ, ಒಂದೇ ಹೊಂತ್ ಬಿಟ್ಟಿರ್ತಾನೆ ಮ್ಯಾಗ ಹಾರಾಕ ಆಡುಗಳ ಮ್ಯಾಗ. ಅದೇನು ಹೇಳ್ತಿ ಗಂಡಿಂದು?
ಹೌದು ಹೌದು.
ಬಿಟ್ಟಿರ್ತಾನಿಲ್ಲ, ಮತ್ತು ಒಂದೇ ಕಂಟ್ರೋಲ್ ಮಾಡ್ತದಲ್ಲ. ನೀ ಹೆಚ್ಚಿನ ಇದ್ದಕ್ಕೆ ಅಂದ್ರೆ ಕಂಟ್ರೋಲ್ ಆಗೈತಿಲ್ಲ. ನಾ ಹೇಳಕ್ ನಿಂತೆ ಅಂದ್ರೆ ತಡಿತೀರ ನೀವು? ನಾನು ಇಂಥವು ಮಾತಾಡಬಾರ್ದಂತ ನಿನಗೆ ಬಿಟ್ಟಿನಿ. ಅವ್ರೇನು ತಿಳಿದಾರ, ಸುಮ್ ಸಾಹೇಬ್ರ ಸಮಾಧಾನ ಅದ, ನಾ ಸಮಾಧಾನ ಇದೀನಿ. ಒಂದು ಬೇಗಳಕ್ಕೆ 50 ಬೇಗಳು ಇರ್ತಾವ ನನ್ನ ಬಲ್ಲಿ ಮೊದಲು ಕೈ ಕಾಟ್.
ಹೌದು.
ಅದಕ್ಕೆ ಒಂದೇ ನೋಡಿ, ಒಂದು ಕುರಿಗಳೇನು ಸಿಗ್ತಾವು, ಒಂದು ಅವನು ಒಂದು 20-30 ಇರ್ತಾವ.
ಹೌದಲ್ರಿ, ಇರ್ತಾವ.
ಹೋತ್ ಎಟ್ ಬಿಟ್ಟಿರ್ತಾನ ಅವ, ಒಂದೇ ಬಿಟ್ಟಿರ್ತಾನ.
ಹೌದು.
ಈ ಮಸ್ಮಾಳದಂತ ಅದು ಹೋತ್ ಒಂದೇ ಕಂಟ್ರೋಲ್ ಮಾಡ್ತದ. ಅದಕ್ಕೆ 20 ಕುರಿಗಳಿಗೆ ಇದು ಕಂಟ್ರೋಲ್ ಆಗೋದಿಲ್ಲ ನಮ್ಮ ಕೈಯಾಗ.
ಹೌದಲ್ರಿ.
ಹಾಂ, ಮತ್ತು ಯಾವುದೇ ಟ್ಯೂಬ್ ಹಾಕೊಂಡು ಹಡಿದು ನಡ್ದ ತಕ್ಕಿದ್ದು.
ಹೌದು, ಅದೊಂದು ತಂದ್ರ ಒಳಗ್ರಿ.
ಯಾವ ರಕ್ತದಾಗ ಹೋಗಿರೋ, ಯಾವ ದವಾಖಾನೆಗಾರ ಹೋಗಿರಿ ನೀವು? ಆ ದವಾಖಾನೆ ಹೆಸರು ಹೇಳು. ಹಿಂಗೆ ಮಾಡಿ ಊರು ಹದಿಗೆಡ್ಸಿಟ್ಟು ಹೋಗಿರೋ ನಿಮ್ಮ ಕಿಸ್ಬಾಗುಳೇ.
ಹೌದು.
ಅಲ್ಲ, ಗರ್ತಿ ಎಂದು ತನ್ನ ಗಂಡನ ವೀರ್ಯವನ್ನು ಬಿಟ್ಟು ಬೇರೆ ವೀರ್ಯವನ್ನು ಸ್ವೀಕರಿಸಿ ಮಕ್ಕಳು ಹಡೆಯಂಗಿಲ್ಲ.
ಹೌದು.
ಹಾದ್ರಗಿತ್ತಿ ಹಾಕೋತಾಳ ಅದು ಹೋಗ್ಕೇಸಿಂದ. ಏನತ್ತೀರಿ ಅದು ಕರೆಕ್ಟ್ ಐತಿಲ್ಲ ನಂದ? ಆ ಹಿಂಗೆ ಮಾಡಿ ಊರು ಹದಗೆಡ್ಸಿಟ್ಟು ಹೋಗಿರಿ. ಗರ್ತಿ ತನ್ನ ಗಂಡನ ಮಕ್ಕಳಾಗಲಿ ಬಿಡ್ಲಿ, ತನ್ನ ಗಂಡನ ಜೊತೆಯಲ್ಲೇ ಜೀವನ ತೆಗಿತಾಳ.
ಹೌದು. ಹೌದಲ್ರಿ.
ಇವ ಇದ್ರು ಟ್ಯೂಬ್ ಹಾಕೊಂಡು ಮಕ್ಕಳು ಹಿಡ್ರೆ ಹುಡ್ಸಾತಾವ ನಾಲ್ಕು ಕೂಡಿಕೆಸಿ ಹುಟ್ಟು ಹೊಯ್ಕೊಂಡು ಹಾಕು ಊರು ಕೆಡಿಸಿಡು ಹುಟ್ಟು.
ಇದ ಹೊಸ್ತ ತಂದ್ರ ಮಾಸ್ತರ್ ಅವ್ರು. ಹೌದು.
ಆ
ಅವನಿಗೆ ಒಂದ್ಸರಿ ನಿಶೆ ಆಗ್ಯದ್ರಿ ಅವನಿಗೆ.
ಆ ನಿಶೆ ಹೆಚ್ಚಾಗ್ಯದ ಅವನಿಗೆ.
ಹೌದು ಹೌದು.
ಅದು ಹೆಂಗೈತೆ ತಿಳ್ಕೊ, ಯಾರೇ ಟ್ಯೂಬ್ ಹಾಕ್ತಾರತ್ತ, ಇದು ಯಾವ ಸಂತ್ಯಾಗರ ಹಿಡ್ಕೊಂಡ್ ಬಂದಾರ, ಯಾವ ಏದು ಶಾಸ್ತ್ರದಾಗರೆ ಬರ್ದಿರ್ಬೇಕು ಈಕಿ ಟ್ಯೂಬ್ ಹಾಕೊಳ್ಳೋದು.
ಸೋಮ್ ಬಾಯಿಗೆ ಬಂದಂಗೆ ಬಾರ್ಸಕತ್ತಾರ ಮಾಸ್ತರ್.
ಹಂಗೇನಲ್ಲ, ಈ ದನಗಳಿಗೆ ಹೆಂಗೆ ಕಟ್ಟಿಸ್ತಾರ ಹಂಗೆ ಹೆಣ್ಮಕ್ಳಿಗೆ ಕಟ್ಟಿಸ್ಲಾಕ ಬರಂಗಿಲ್ಲ ಕಿಸ್ಬಾಯಿ. ಅವಕ್ಕೆ ಬೆದಿಗೆ ಬರ್ತಾವ ಅವು.
ಹೌದು.
ಹ್ಞೂ, ಹಿಂಗೆ ತಗೋಬೇಕು ಇವ್ ಕೈ ಅಂದ್ರೆ ಸುಮ್ಮನೆ ನಿಂದಿರ್ತಾರ ಅವರು.
ಹೌದು ಹೌದು.
ಹಿಂಗೆ ನಿಂತ್ರ ತಗೊಳಂಗಿಲ್ಲ ಅವರು.
ಚಲೋ ತೋರಂದ್ರೆ ಬೈಲ್ದಾಗ.
ಯಾಕೆ ತಿಳ್ಕೊ, ಅವು ಬೆದಿಗೆ ಬಂದಾಗ ಅವಾಗ ಡಾಕ್ಟರ್ ಯಾವ್ದಾರೆ ಒಂದು ಯೂರಿಯಾ ಆದ್ರೆ ಹಾಕ್ತಾನ. ಈ ಹೆಣ್ಮಕ್ಳಿಗೆ ಹೋಗಿ ಟ್ಯೂಬ್ ಹಾಕೋತಾಳ ಅಂದ್ರೆ ನಿನ್ನ ಅವರು ನಿನ್ನ ಉಳಿತದ ಏನ್ರೆ?
ಹೌದಲ್ರಿ.
ಖಬರ್ ಗಿಬರ್ ಅದ ನಿಮ್ಗೆ ಏನ್ರೆ?
ಅವ್ರು ಪೂರಾ ಮೂರ ಬಿಟ್ಟು ನಿಂತಾರ ಮಾಸ್ತರ್ ಅವ್ರು. ಬಿಟ್ಟರ ಪೂರ ರೀ.
ತಾನು ಹೆಣ್ಮಕ್ಳಿಗೆ ಅವ್ರು ಹೋಗತ್ತಿಲ್ಲ. ಈ ಬ್ಯಾರೆದವ್ರು ಟ್ಯೂಬ್ ಹಾಕೊಂಡು ನಾ ಮಕ್ಕಳು ಹಿಡಿತೀನಿ ಅಂದ್ರೆ ಏನದು ಖಬರ್ ಅದ ನಾ ಇಲ್ಲ ನಿಮ್ಮ ಮಲ್ಯಾಕ?
ಹೌದು ಹೌದು.
ಹಂಗೆ ಖಬರ್ ಹಾಕೊಂಡು ಮತ್ತೆ ಯಾವ್ದಾರ ಟ್ಯೂಬ್ ಹಾಕೊಂಡು ಕೇಸಿ ಯಾರ್ದಾರ ಹೆಸರ ಮೇಲೆ ಜೋಪಾನ ಮಾಡ್ಕೊಂಡು ಕುಂದ್ರದಾಗಿತ್ತು.
ಹೌದು.
ಹಂಗೇನು ಮಾಡಬೇಡ್ರಿ. ಅವ್ರ ಹಣೆ ಬಾರ್ದಾಗಿದ್ರೆ ಮಕ್ಕಳಾಗ್ತಾವ, ಹಣೆ ಬಾರ್ದಿರ್ಲಿಕ್ಕಂದ್ರೆ ಆಗಂಗಿಲ್ಲ.
ಹೌದು ಹೌದು.
ಅದು ಎಲ್ಲ ಭಗವಂತನ ಕೈ ಒಳಗದ. ಅದಕ್ಕೆ ಹೇಳ್ತಾರ ಅವರು, ತಕ್ದಿನ್ ಮೇ ಜೋ ಖೋದ್ ಲಿಖಾ ಕಭಿ ನೈ ಚುಕಾ ಅಂತ ಹೇಳ್ತಾನೆ ಕಬೀರ್ದಾಸ.
ಹೌದಲ್ರಿ, ಹೇಳ್ತಾರ.
ಈಕಿ ಬಂದಾಳ ಟ್ಯೂಬ್ ಹಾಕೊಂಡು ನಡೀತಾರತ್ತ 15,000 ಕೊಂಡು ಟ್ಯೂಬ್ ಹತ್ ನೋಡ್ತೋ ಐಕಿ.
ಹೌದು ಹೌದು, ಹೇಳ್ತಾರ.
ಈಕಿನ ಟ್ಯೂಬ ನಿಮ್ಮ ಟ್ಯೂಬ್ ಅಲ್ಲೇ ಹಾಕೋರು ನೀವು ಮರಗಂಡು ಹಾಕೊಂತ ತಿರ್ಗಿ ಟ್ಯೂಬ್ ನೀವು ಮನಗಂಡ ತಂದಿನಿ. ಈಗ ಯಾವ ರೇಗಡ್ ಕೊಡ್ತಂದಿ ಟ್ಯೂಬ್ ಹಾಕೊಳ್ಳೋದು?
ಅದಕ್ಕೆ ಮತ್ತೇನೈತಿ, ಅದು ಚೆಕ್ ಮಾಡಿದ್ರತ್ತ ಇಬ್ಬರಿಗೆ, ಇವನ್ ಬಲ್ಯಾಕ ಏನೂ ಇಲ್ಲ ಅಂತ ಹೇಳಿದ್ರತ್ತ. ಈಗಿನ ಬಲ್ಯಾಕ ಏ ನೀನು ಅವನ ನಿಮಗೂ ಸುಗುಡಿ ಹುಡ್ತಾವ.
ಹೌದಲ್ರಿ.
ಅವು ಸುಗುಡಿ ಅಂದು ಸಂತಾನ ಹಡಿಲಾರ್ದು, ದಿಟ್ಟನ ಮುಂದೆ ಸಿಕ್ಕಂಡು ನಿಲ್ಲಲಾರ್ದು, ಜಗಳಿನ ಜಾಳಿಗೆ ಹೇಳು ತಗಲಾರಿಗೆ ಆತ್ಮ ನೆಲೆ ತೋರ್ಲಾರ್ದ ಅಂತ ಹೇಳ್ಯಾರ.
ಹೌದು.
ಅದು ಸುಗುಡಿ ನೋಡು, ಮುಟ್ಟಾದ 7ನೇ ದಿವ್ಸಕ್ಕೆ ಗರ್ಭ ನಿತ್ತಂದ್ರೆ ಹೆಣ್ಣು ಹುಟ್ಟಂದ್ರೆ ಸುಗುಡಿ ಹಾಕದ, ಅದಕ್ಕೆ ಮಕ್ಕಳಾಗಂಗಿಲ್ಲ.
ಹೌದಲ್ರಿ.
ಇದು ನವನಿತ್ಯ ಕೈವಲ್ಯದೊಳಗೆ ಹೇಳ್ತದೆ ಹಿಂಗ.
ಹೌದು.
ಅದು ಅದು ಯಾಕೆ ಹುಟ್ಟಂಗಿಲ್ಲಪ್ಪ ಅಂದ್ರೆ ನವನಿತ್ಯ ಕೈವಲ್ಯದೊಳಗೆ 7ನೇ ದಿವ್ಸಿಗೆ ಹುಟ್ಟಂದ್ರೆ ಹೆಣ್ಣು ಹುಟ್ಟಂದ್ರೆ ಸುಗುಡಿ ಆಗ್ತತಿ, ಗಂಡು ಹುಟ್ಟಂದ್ರೆ ಹಿಜಡೆ ಆಗ್ತೈತಿ. ಮತ್ತು ಅದು ವೀರ್ಯ ಸ್ಕ್ಲೀನ್ ಆಗದಂಥ ಸಮಯದೊಳಗೆ ಅದೊಂದು ವಿಷಯ ತೆಗ್ದಾಳ. ಮತ್ತೆ ಅವ ಹೋರಿ ಹೊಡ್ಕೊಂಡು ಹೋಗಿದತ್ತ, ಹೋರಿನೇ ನೋಡಿದ್ರತ್ತ.
ಹೌದು, ಅದೊಂದು ತಂದಾರಲ್ರಿ. ಹೌದು.
ಈ ಹೋರಿ ಜರ ಹೇಳ್ತೀನಿ, ಈಗ ಜರ ನಿದ್ದೆ ಬಂದ ನಿಮಗೂ ಜರ ಜರ ಪಾಣ್ಯಾಗ ನಾನು ಹೋರಿ ಹೇಳ್ತೀನಿ ಜರ ತಿಳಿರಿ.
ಒಂದ್ ಜರ ಚಲೋ ಹೇಳ್ರಿ ಒಂದ್ ಜರ.
ಇದಕ್ಕೆ ಏನಾಗಿತ್ತು, ಇಂಥಕ್ಕೆ ಒಬ್ಬಕ್ಕೆ ಏನು ಮಾಡಿದಿಲ್ರಿ, ಅತ್ತಿದ್ದಳು.
ಹೌದು.
ಈ ಇದೇ ಸಿರಿ ಅಂತಕ್ಕೆ ಅತ್ತಿದ್ದಳು. ಏನಾಗಿತ್ತು, ಒಟ್ಟ ಹಳೆಯ ಮನೆಗೆ ಬಂದಿದ್ದಿಲ್ಲ.
ಹೌದು.
ಒಟ್ಟ ಹಳೆಯ ಮನೆನೇ ಬಂದಿದ್ದಿಲ್ಲ. ಹಳೆಯ ಒಟ್ಟ ಬರ್ಲಾಗನ ಬರ್ಲಾಗನ ಅಂತ ಬರೀ ಹಳೆಯನ ಚಿಂತೆಗೆ ಇದ್ದಳಿಕಿ. ಒಂದ್ ದಿವಸ ಈಕಿ ಬಚ್ಚಲ್ದಾಗ ಜಳಕ ಕೂತಿದ್ದಳು, ಬತ್ತಲಿ ಹಳೆಯ ಬಂದ್ಬಿಟ್ಟ.
ಅವಾಗ ಏನಾಗ್ತದ್ರಿ?
ಹಳೆಯ ಬಂದಾಗ ಅತ್ತಿ ಅಂದ ಕೂಡಲೇ ಈಕಿ ಅತ್ತಿ ಹೊರಗೆ,
ಹೌದು ಹೌದು.
ಈ ಅತ್ತಿ ಒಟ್ಟು ಭಾಂಡಲ್ ತಗೊಂಡು ಹೊರಗೆ.
ಹೌದು.
ಏನ್ ಮಾಡಿದ್ರು ಅತ್ತಿ? ಅತ್ತಿ ಅಂದ ಕೂಡಲೇ ಎಂದೂ ಬರ್ಲಾರ ನಾನು ಹಳೆಯ ಬಂದ ಸೀರೆ ಕಬರಲ್ಲಿ ಹೊರಗೆ ಓಡಿ ಬಂದ ನಿತ್ತಪ್ಪ ಮುಂದೆ.
ಹೌದು ಹೌದು.
ಇವ ಹಳೆ ಹೊಸ್ದಾಗಿ ಬಂದಿದ್ದ, ನಿಂತು ನೋಡ್ದ. ಈಗ ಹೊಸ್ದಾಗಿ ಬಂದ ಹಿಂಗೆ ನಿಂದ್ರದು ಕಾಣ್ತದ, ನನಗರೆ ಗೊತ್ತಿಲ್ಲ, ಸುಮ್ಮನೆ ನಿಂತು ನೋಡಕತ್ತವ.
ಹೌದಲ್ರಿ.
ಏ ಹಳೆ ಕುಂದ್ರ ನೀ ಅಂದಳಕಿ, ಈಗ ಸೀರೆ ಕಬರಿಲ್ಲಿಕ್ಕಿ.
ಹೌದು.
ನೀ ಕುಂದ್ರು, ನಿನಗೆ ಹೋಗಿ ಅವಲಕ್ಕಿ ತರ್ತೀನಿ ನಾ ಹೋಗಿ ನಾಷ್ಟಾಕ ಅಂತೇಳಿ ಈಗ ಕಿರಾಣಿ ಅಂಗಡಿಗೆ ಬಂದಳು ಅವಲಕ್ಕಿ ತರ್ಲಾಕ.
ಹೌದು ಹೌದು.
ಅವಲಕ್ಕಿ ತರ್ಲಾಕ ಬಂದ, ಏ ಅವಲಕ್ಕಿ ಕೊಡು ಅಂದ ಕೂಡಲೇ ಇವ ನೋಡ್ದ ಈಕಿಗೆ, ಯಪ್ಪ ಈಕಿ ಯಾ ನಮ್ಮನೆ ಆಕಾರ ಆಗಿ ಬಂದಾಳ ಅಂದ್ ಏನ್ರಿ ಅಂದ್ರೆ ನಡೆದಿಲ್ಲ ತಿಳಿದು ಇವ ಏನ್ ಮಾಡ್ದ, ಸುಮ್ಮ ಅವಲಕ್ಕಿ ಕಾಟ ಮಾಡಿ ಕೈಯಾಗ ಕೊಟ್ಟ.
ಏನ್ ಮಾಡ್ತಾನ್ರಿ? ಹೌದು.
ತೊಗೊಂಬಂದು ಅವಲಕ್ಕಿ ಮಾಡಿದಳಿಕಿ.
ಅವಾಗ ಏನಾಗ್ತದ್ರಿ ಮುಂದ?
ಅವಲಕ್ಕಿ ಮಾಡಿದ್ಳು. ಮಾಡೋದ್ರೊಳಗ ಗಂಡ ಬಂದ ನೋಡು ಮಧ್ಯಾಹ್ನದಾಗ ಮತ್ತ.
ಹೌದು.
ಬರದ್ರಾಗ ಅವಲಕ್ಕಿ ಮಾಡಿ ಮುಂದೆ ಬಂದಿದ್ದಳು. ಏ ನಿನ್ನ ಬಾಯಾಗ ಮಾಡು ಹಳೆ ಬಂದಾನ ಬಾ ಅಂದಳು. ಹಳೆ ಬರೋದು ಒತ್ತಾಟ ಇರಲಿ, ನಿನ್ನ ಮೊದಲು ನಿಂದ ಭಾಂಡಲ್ ನೋಡ್ಕೊ ಅಂದವ. ಮೊದಲು ಏನು ನಡೆದ ನಿಂದ ಆಟ ನಿಂದು ನೋಡ್ಕೊ ಮೊದಲು ನೀ.
ಹೌದು ಹೌದು.
ನೋಡಿದ್ರ ಏನಾಗ್ಯದ ಅಂದಳು, ನಿನ್ನ ಸೀರೆನೇ ಇಲ್ಲ ಮೊದಲು ಮೈ ಮ್ಯಾಗ ಇಟ್ಟೆಲ್ಲ, ಏ ತಿರುಗಾಡಿ ಎಲ್ಲ ತೊಗೊಂಬಂದಿನ ಅಂದಳಕ್ಕಿ. ಒಳಗೆ ಕೂತ ಹೊರಗೆ ಬರಲ್ಲ ಅದು ಹಳೆ ಹೋಗುತ್ತಾನ.
ಹೌದು.
ಅದಕ್ಕೆ ಈಕಿ ಹ್ಯಾಂಗಪ್ಪ ಇದ್ದೇ ಸಿರಿ ಅಂದ್ರೆ ಜಗಳ ಗಂಟಿ ಜಾಲವ ಇದ್ದಂಗ ಈಕಿ.
ಹೌದಲ್ರಿ.
ಈಕಿ ಜಗಳ ಗಂಟಿ ಜಾಲವ ಹ್ಯಾಂಗಂದ್ರೆ ಈಕಿನಂತಕ್ಕೆ ಒಬ್ಬಾಕಿ ಜಗಳ ಗಂಟಿದ್ರು.
ಆಕಿ ಹಂಗಿದ್ದಲ್ರಿ.
ಬರೇ ಜಗಳ ಮಾಡಾಕಿ, ಸಿಕ್ಕರು ಕೂಡ ಜಗಳ ತೆಗೆದು ಇಡೀ ಊರಿಗೆ ಮಿಕ್ಕಿ ಬಿಟ್ಲಕ್ಕಿ.
ಹೌದು.
ಹೊಸ್ದಾಗಿ ಒಬ್ಬಾಕಿ ಸೊಸಿ ಬಂದಿದ್ದಳು. ಅತ್ತಿ ಹೋಗಿ ತಾಕೀದ್ ಮಾಡಿದ್ರೆ, ಏ ನಿನ್ನ ಸೊಸಿ ತಗಾಡಿ ಇವತ್ತು ಜಗಳ ನೋಡು ಅಂದ್ಬಿಟ್ಲಕ್ಕಿ.
ಹೌದು ಹೌದು.
ಈಕಿ ಅತ್ತಿ ಅಂದಳು, ನಾನು ಸೊಸಿ ಹೊಸ್ದಾಗಿ ಬರಾಕತ್ತದ, ನೀ ಎದಿ ಹೊಡ್ಕೊಂಡು ಎಲ್ಲಿ ಸಾಯ್ತದ ಏನೋ ಸುದ್ದಿ ಇಲ್ಲ, ನನಗೆ ನನ್ನ ಅಂಜಿಕೆ ಇರ್ಬೇಕಾಗಿ ಈಗ ಒಟ್ಟು ಜೀಪ್ರಿ ಹಿಡಿತೀನಿ, ನಾಲ್ಕು ಬಡಿತೀನಿ, ಹೋಗಿಬಿಡ್ತೀನಿ ಅಂದಳಿಕಿ.
ಹೌದು.
ಈಕಿ ಅತ್ತೆ ಅಂದಳು, ಆಯ್ತು ತಂಗಿ ಬಡ್ಯಾಕತ್ತ ಹೇಳಿ ನಾಳೆ ಬರ್ತಾಳ ಸೊಸಿ ಅಂದಳು. ಸೊಸಿ ಬಂದಳು.
ಸೊಸಿ ಬಂದ ಕೂಡಲೇ ಈಕಿ ಮುಂಜಾನೆ ಎದ್ದು ಬಂದ್ಬಿಟ್ಲು ಜಗಳಕ್ಕ.
ಹೌದಲ್ರಿ.
ಏ ಎಲ್ಲದಾಳ ನೀನು ಸೊಸಿ ಕಳಿಸು, ಜಗಳ ತೆಗ್ಯಾಕ ಬಂದಿನ ನಾ ಅಂದಳಿಕಿ ಜಗಳ ಗಂಟಿ. ಈಕಿ ಅತ್ತಿ ಏನ್ ಮಾಡಿದ್ಲು, ಏನ್ ಮಾಡೋದೈತೆ ತಂಗಿ, ನಿನ್ನ ಕೂದಲು ಆಕಿನ ಕೈಯಾಗ, ಆಕಿನ ಕೂದಲು ನಿನ್ನ ಕೈಯಾಗ ಹಾಕಾವ ಅಂತ ಹೇಳಿ ಆಕಿ ಕಟಿಂಗ್ ನೀವು ಹೋಗ್ಯಾಳ ತಲೆ ಬೋಳ್ಸೊಳಕ ಅಂತ ಹೇಳ್ಬಿಟ್ಲಿಕ್ಕಿ.
ಹೌದು ಹೌದು.
ಈಕಿ ವಿದ್ಯಾಸಿರಿ ಏನ್ ಮಾಡಿದ್ಲು ಗೊತ್ತದನ?
ಏನ್ ಮಾಡ್ತಾರಿ?
ಆಕಿ ತಲೆ ಬೋಳ್ಸ್ಕೊಂಡು ಬಂದ್ರ ಅಂದ್ರೆ ನನ್ನ ಕೂದಲ ಇಳಿತಾಳ ಮಾತು, ನಾ ತಲೆ ಬೋಳ್ಸ್ಕೊಂಡು ಬರ್ಬೇಕಂತ ಈಕಿ ಹೋದ್ರು ಕಾಲೇ.
ಹೌದು ಹೌದು.
ಹೋದ್ಲು ಕಟಿಂಗ್ ಅಂಗಡಿಗೆ, ಕಟಿಂಗ್ ಮಾಡಾಕತ್ತಿದ್ದ. ಏ ತಲೆ ಬೋಳ್ಸಲ್ಲ ಅಂತಂದ್ರೆ ಮೊದಲೇ ಊರಿಗೆ ಜಗಳ ಗಂಟಿದ್ದು. ಏ ಈಕಿಗೆ ಬೋಳ್ಸ್ಲಿಕ್ಕೆ ನಡೆಯಂಗಿಲ್ಲ ಅಂದ, ಬಾ ಕುಂದ್ರ ಅಂದ ಅವನು.
ಹೌದು.
ಕುಂದ್ರ ಇಲ್ಲೇ ಹಚ್ಚಿಕೆಸಿಂದ ಆ ರೇಗನ್ ಪಾನ್ ಹಾಕಿ ಉಲ್ಟಾ ಕತ್ತಿ ಹಾಕಿ ಬೋಳಿಸ್ಬಿಟ್ಟವ.
ಹೌದಲ್ರಿ. ಅವ ಹೆಂಗ್ ಬಿಡ್ತಾನ, ಅವ ಹೆಂಗ್ ಬಿಡ್ತಾನ?
ಈಗ ಇದ್ದಾಸಿರಿ ಬೋಳಿಸಿ ಬಿಟ್ಟ. ಬೋಳಿಸಿ ಮ್ಯಾಗಿಟ್ಟು ಸುಣ್ಣನು ಬಡಿ ಅಂದಳಕಿ.
ಅವಾಗ ಏನಾಗ್ತದ್ರಿ?
ಆಯ ಸುಣ್ಣನು ಹಚ್ಚೇ ಬಿಡ್ತೀನಿ ನೀವು ಅಲ್ಲಿ ಅಂದ್ರೆ ಮತ್ತೆ ಇವನು ಕೂಡ ಜಗಳ ತೆಗಿತಾಳ.
ಹೌದು ಹೌದು.
ಬಡದು ಬಿಟ್ಟ. ಏ ತಲೆ ಬೋಳಿಸ್ಕೊಂಡೆ ಬಂದಿನ ಕಳ್ಸಕ್ಕಿ ಹೊರಗತ್ತಿಕ್ಕಿ ಮತ್ತೆ ಮನೆಗೆ ಬಂದಳು.
ಹೌದು.
ಈಗ ಏನಂದಳು ನೋಡ್ ತಂಗಿ, ಇನ್ನ ಈಗರೆ ತಲೆ ಬೋಳ್ಸ್ಕೊಂಡು ಬಂದು ಅಲ್ಲಿ ಬಾಯಿ ಗುಂಡಕ್ಕೆ ಹೋಗ್ಯಾಳ ನೋಡಕ್ಕಿ ನೀರಿಗೆ ಅಂದಳಕಿ. ಈಕಿ ಹೋಗಿ ಏನು ಮಾಡಿದ್ಲು, ಅದಕ್ಕೆ ಇಳ್ಯಾಕ ಸುದ್ಯಾಕ ದಾರಿ ಇದ್ದಿದ್ದಿಲ್ಲ. ಆ ಗುಂಡದಾಗ ಹೋಗಿ ಹಣಿಗೆ ಹಾಕಿ ನೋಡಿದಳು, ಇದು ಹುಟ್ಟ ತಲೆ ಬೋಳ್ಸ್ಕೊಂಡಿದ್ದಿಲ್ಲ, ಇದ್ರದ್ದು ತಲೆ ಅಕರಾಳ ಉಕರಾಳ ಕಾಣಕರ್ತದ ಅದು ಬಾಯ ಬಾಯಾಗ ಹೋಗ.
ಹೌದು ಹೌದು. ಅವಾಗ ಏನಾಗ್ತದ್ರಿ ಮುಂದ?
ಅದು ಏನು ಮಾಡ್ತು, ಹಣಿಗೆ ಹಾಕಿ ಒಳಗೆ ನೋಡಿದ್ಳು, ತಲೆ ಬೋಳ್ಸ್ಕೊಂಡಿದ್ದಳಲ್ಲ, ಇದನ್ನೇ ಒಂದು ದೊಡ್ಡ ದೇವಿನಗತ್ಲೆ ಕಾಣ್ತದೆ ದೇಶದಲ್ಲಿ.
ಹೌದು.
ರಾಂಡಿ ನಾ ಒಳಗೆ ಬರ್ತೀನಿ ಅಂತ ಬಾಯಾಗ ಒಳಗೆ ಕೂತಿ ಆತು, ಮದ ಒಳಗೆ ಜಿಗಿದ್ರು, ಮತ್ತೇನು ಬಾಯಾಗ ಹೋಗಿ ಜಿಗದು ಎರ್ತೆ ಸತ್ತು ಹೋಯ್ತಿದ್ವು.
ಹೌದು.
ಹಿಂಗೆ ಎರ್ತ ಸಾಯಿ ಅವಕ್ಕೆ ಸಿಗಿರ್ತಾಳೆ ಇವು. ಇವಕ್ಕೇನು ಆಧಾರದ ಅಂತದ ಏನದ ಅದ್ರೊಳಗೆ?
ಏನೂ ಇಲ್ಲಲ್ರಿ, ಏನೂ ಇಲ್ಲ ಮಾಸ್ತರ.
ಆ ಮಾಕೆ ಕದಮ್ ಖೇ ನಿಚ್ಚೆ ಜನ್ನತ್ ಹೈ ಅಂತ ಬರ್ದೈತಿ. ತಾಯಿ ಪಾದದ ತಳಗ ಕೈಲಾಸ, ಇಡೀ ಜಗತ್ತೇನೆ ಕೈಲಾಸದ ತಾಯಿ ಪಾದದ ತಳಗ ಅಂತ ನೀ ಹೇಳಿದಿ, ಅದಕ್ಕೆ ಒಪ್ಕೋತೀನಿ.
ಹೌದು.
ತಾಯಿಯ ಪಾದದ ತಳಗ ಕೈಲಾಸ, ತಾಯಿ ಅಂತ ಯಾರು ಬರೀತಾರ? ಮಗ ಬರೀತಾನ.
ಹೌದು ಹೌದು.
ತಾಯಿ ಅಂತ ಯಾರು ಕರೀತಾರ? ಮಗ ತಾಯಿ ಅಂತ ಕರೀತಾನ. ನಮ್ಮಪ್ಪ ಬರಿಬೇಕು ಜೋರುಕೆ ಕದಮ್ಕಿ ನಿಚೆ ಜನ್ನತ್ ಹೈ ಅಂತ.
ಹೌದು.
ಅಂದ್ರೆ ನಮಸ್ಕಾರ ಮಾಡ್ತೀನಿ ಡಪ್ ತೊಳಗಿಟ್ಟು ನಿಮಗೆ ಹಿಡಿದು ಕಾಲು ಕಡ್ದ ಮೂರು ಮಂದಿ ನಿಮ್ಮ ಯಾವ್ರ ಹುಟ್ಟ್ರಿ ನೀವು ಹುಟ್ಟಾಗ್ರೆ. ಪರಮಾತ್ಮನ ಆಜ್ಞೆ ಇಲ್ಲದೆ ಈ ಗಿಡದ ತಪ್ಪಲ ಸದ್ಯ ಕಳ್ಳಾಗ್ಲಕ್ಕ ಸಾಧ್ಯ ಇಲ್ಲ.
ಅವ್ರೇನ್ ಸುಡಗಡದ ಹುಟ್ಟದಂಗ ಕಾಣ್ತಾರ ಮಾಸ್ತರ.
ನಿಮ್ಮಂಥ ಎಷ್ಟೋ ಸುಡಗಾಡ್ದಾಗ ಮಣ್ಣು ಮುಖ್ಯ ಹೋಗ್ಯಾವ ಈ ಜಗತ್ತಿನ್ಯಾಗ, ಅವ ಹಂಗೆ ಅದಾನ.
ಹೌದು ಹೌದು.
ಅದಕ್ಕೆ ಹೆಂಗೈತಿ, ತಾಯಿಯ ಪಾದದ ತಳಗ ಕೈಲಾಸದ ತಿಳಿತಿದಿ.
ಹೆಂಗ ಆಗ್ತದ್ರಿ?
ತಾಯಿ ಪಾದದ ತಳಗ ನೋಡಿದ್ರೆ ಬರೀ ಚಪ್ಪಲೆ ಕಾಣಕತ್ತದ, ಕೈಲಾಸ ಎಲ್ಲ ತೋರಿಸ್ಬೇಕು ನೀವು ಹೊತ್ತು ಹೊಂಡು ತಕ ನನಗೆ.
ಹೌದು ಹೌದು.
ಯಾಕ್ರಿ ಯಾರು ಹೇಳಿದ್ರು ನಿನ್ನ ಕೈಲಾಸ ಅದ ಅಂತೇಳಿ?
ಸೈಲ್ ಬಿಡಬೇಡ್ರಿ ನೀವು.
ಇದು ಹೇಳಿದವ್ರ ಹೆಸರು ಹೇಳ್ತೀನಿ, ಮೊದಲು ಬರ್ಕೋ.
ಹೌದು.
ಮಾಥೆ ಕದಮ್ ಥೇ ನಿಚ್ಚೆ ಜನ್ನತ್ ಹೈ ಅಂತ ಮೊಹಮ್ಮದ್ ಪೈಗಂಬರು ಹೇಳ್ಯಾರ. ಇದು ಮಾತು ನಮ್ಮ ಗಂಡ್ಮಕ್ಳು ಹೇಳ್ಯಾರ, ನಿಮ್ಮ ಹೆಣ್ಮಕ್ಳು ಹೇಳ್ಯಾರ?
ಹೌದಲ್ರಿ, ಹೇಳ್ತಾರ. ಹೇಳಿಲ್ಲಲ್ರಿ ಹೆಣ್ಮಕ್ಳು.
ನಾಚಿಕೆ ಶರ್ಮ ಅವರು ಬಿಟ್ಟು ಬಂದಾವ ಇವು ಮೂರು.
ಒಂದ್ಸರ ಬಾಯಿ ಮ್ಯಾಗ ಇಸ್ತ್ರಿ ಎಳಿಬೇಕಾದ್ರೆ ಅವ್ರಿಗೆ.
ಅದು ಇದ್ಲಿ ಹೆಸರು ಎಳಿಬೇಕು ಅವಕ್ಕೆ, ಹಂಗೆ ಅಲಗರ್ ಎಳಿಬಾರ್ದು.
ಇದ್ಲಿ ಹಾಕಿದ್ರು. ಹೌದು ಹೌದು.
माँ के कदम के नीचे जन्नत है, बाप का जन्नत का दरवाजा है ಅಂತ ಹೇಳ್ತೈತೆ ಅದು.
ಹೌದು.
माँ के कदम के नीचे जन्नत, बाप जन्नत का दरवाजा है. ಅಂದ್ರ ತಾಯಿಯ ಪಾದದ ತಳಗ ಕೈಲಾಸ, ಕೈಲಾಸದ ಬಾಗಿಲ ತಂದೆದಾನಂತ ಬರ್ದೈತಿ. ನಾನು ಬರ್ದಿಲ್ಲ ನದ್ರಾಗ.
ಹೌದು ಹೌದು.
ಬಾಗಲ್ದಾಗ ಹಾಸೆ ಪಾಸ್ ಆಗ್ಬೇಕು ಒಳಗ, ಇಲ್ಲಿಕಂದ್ರೆ ಅಲ್ಲೇ ಪಿಚ್ಚೆ ಸರ್ಕಲ್ಲೇ ನಿಂದಿರ್ಬೇಕಾಗ್ತದೆ ಹೊರಗೆ. ಇಲ್ಲಿ ತಾಯಿ ಆಗಬೇಕಾಗಿದ್ರು ಕೂಡ ಮೊಹಮ್ಮದ್ ಪೈಗಂಬರರು ತಾಯಿ ತಂದೆ ಸೇವೆಯನ್ನು ಮಾಡಲಿ ಅಂತ, ತಾಯಿ ತಂದೆ ಮ್ಯಾಗೆ ಪ್ರೀತಿ ಇರಲಿ ಅಂತ ಹೇಳ್ಯಾರ ಇದು ಮಾತ.
ಹೌದು ಹೌದು.
ಹಾಂ, ನನ್ನ ಕಾಲ್ ತಳಗೆ ಜನ್ನತ್ ಐತೆ ಅಂತೇಳಿ ಬರೀ ನಿನ್ನ ಕಾಲ್ ತಳಗೆ ಚಪ್ಪಲ್ ಇರ್ತದೆ, ಏನು ಇರಂಗಿಲ್ಲ ನಿನ್ನ ತಳಗ. ಅದು ಮಾಯ ರೂಪದಿಂದ ಭಗವಂತನಲ್ಲಿ ಕಾರಣೀಭೂತವಾಗಿ ಭಗವಂತನಲ್ಲಿ ನೋಡಿಕೊಂಡು ಪೈಗಂಬರು ಹೇಳಿದರು. ಈ ತಾಯಿ ಅಂದ್ರೆ ಜನ್ನತ್ ಸಮಾನ ಅಂತ ತಿಳಿದುಕೊಂಡು ತಾಯಿ ತಂದೆ ಸೇವೆ ಮಾಡಿದವರು ತಾಯಿ ತಂದೆ ಮಕ್ಕಳು, ತಾಯಿ ತಂದೆ ಸೇವೆ ಮಾಡಲಾರ್ದವ್ರು ನಾಯಿ ಹಂದಿ ಮಕ್ಕಳಿದ್ದಂಗೆ ಈ ಜಗತ್ತಿನೊಳಗಂತ ಸತಿ ಸಾರ್ತದ.
ಹೌದು. ಹೌದಲ್ರಿ.
ಮತ್ತು ಈಗ ಇದೆಲ್ಲ ಉಳ್ದ ಇಲ್ಲಿ ನಂಬಲ್ಲಿ ಯಾಕ?
ಈಗಿಂದ ಏನಿಲ್ಲ ಮಾಸ್ತರ್, ಈಗಿಂದ.
ಆ?
ಈಗಿಂದ ಏನೂ ಇಲ್ರಿ.
ಮತ್ತು ನಿರ್ಗುಣದ ಅಚ್ಚಿ ಕಡೆ ಶಕ್ತಿ ಇದ್ದಳ, ಶಕ್ತಿ ಯಾವಲ್ಲಿ ಇದ್ದಳಕಿ?
ಅದೊಂದು ತೆಗದಾರ ಒಳಗ.
ಅದು ಮತ್ತು ಜಗತ್ತೆಲ್ಲ ಹುಟ್ಟ್ಯಾದ ಸೀರೆಯಾಗ ನಿನಗೇನು ಗೊತ್ತ ಪಿಚ್ಚಗಂಡು ಪಿಂಡ, ಮತ್ತು ಶರೀರ ಸೀರೆ ಆಗತ್ತೆ.
ಹೌದು ಹೌದು.
ಅದು ಹೇಳಕ್ಕೆ ಊದಕ್ಕಿನ್ನ ತಾನೇ, ಬಾರ್ಸಕ್ಕಿನ್ನ ತಾನೇ, ಒತ್ತಾಟೆ ಬಾರಿಸೋದು.
ಬಾರ್ಸಾಗಿನೂ ತಾನೇ ಮಾಸ್ತರ್.
ಅದು ನನಗೆ ಇವ್ರು ಮಾತಾಡಬೇಡ ಅನ್ನೋ ನಾ ಬಿಟ್ಟಿದ್ದೆ. ನಾ ಮಾತಾಡಕಂದ್ರೆ ಕಿಂಗ್ ಅದ ನನ್ನ ಮಾತು.
ಹೌದು
ಅದು ಹೆಂಗೈತೆ ತಿಳ್ಕೊ, ನೀ ಬೇಕಾದಲ್ಲಿ ಹೋಗು, ಬಾಲ್ಯ ಬತ್ತಂದ್ರ ಪ್ರಾಯ, ಪ್ರಾಯ ಬತ್ತಂದ್ರ ಮುಪ್ಪ, ಮುಪ್ಪ ಬತ್ತಂದ್ರ ಸುಡಗಾಡ್ಕಿದು ಯಾಕೆ ಹೊಂಟದ ಪಂಚಮಹಾಭೂತದ ಶರೀರ.
ಹೌದು ಹೌದು.
ಇದಕ್ಕೇನು ಸುಡಗಾಡಕ್ಕೆ ಹೋಯ್ತಾನ ನೋಡು, ಅವ ಶ್ರೇಷ್ಠವಾದಂತವ ಜಗತ್ನ್ಯಾಗ. ಮತ್ತೇನಂತಾಳ?
ಏನಂತಾರ್ರಿ?
ಈ ಹಿಂದೊಂದು ಮುಂದೊಂದು ಇಸ್ಲಾಂ ಧರ್ಮದೊಳಗೆ ಕಲ್ಲಿಡ್ತಾರಲ್ಲ ಆ ಗೋರಿ ಮ್ಯಾಗ.
ಹೌದು.